ವಿರಾಮದ ಬಳಿಕ ಜಾತಕ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಶಾಸ್ತ್ರಿಗಳೇ, ಕ್ರೋಧಿ ಸಂವತ್ಸರದಲ್ಲಿ ಇನ್ನುಳಿದ 6 ರಾಶಿಗಳ ಫಲಾಫಲ ಹೇಗಿದೆ ಅಂತ ತಿಳಿಸ್ಕೊಡೋದಾದ್ರೆ?
ಇನ್ನು ತುಲಾರಾಶಿ. ತುಲಾರಾಶಿಯವರಿಗೆ ದಿವಸ ಸಂಗಾತಿಯ ಸಹಕಾರ ತುಂಬ ಚೆನ್ನಾಗಿದೆ. ಅನ್ಯೋನ್ಯತೆ, ಆಪ್ತತೆ ಉಂಟಾಗುತ್ತೆ. ಜೊತೆಗೆ ವ್ಯಾಪಾರಿಗಳಿಗೆ ಅತ್ಯಂತ ವೃದ್ಧಿಯ ದಿವಸ ಈ ದಿವಸ. ಅದರಲ್ಲೂ ಕೃಷಿಕರಿಗೆ, ಈ ಹಾಲು ಹೈನು ವ್ಯಾಪಾರಿಗಳಿಗೆ ತುಂಬ ಚೆನ್ನಾಗಿದೆ. ಇನ್ನು ವೃತ್ತಿ ಕೆಲಸದಲ್ಲೂ ಅಷ್ಟೇ ಸಮಾಧಾನ ಸಿಗುತ್ತೆ. ಯಾವುದೇ ತೊಡಕುಗಳಿಲ್ಲದೆ ಸುಲಭವಾಗಿ ಕೆಲಸ ಮುಗಿಸ್ಕೊಂಡು ವಾಪಸ್ ಬರೋದು, ನಿರಾಳತೆ ಚೆನ್ನಾಗಿದೆ. ಪ್ರಾರ್ಥನೆಗೆ ದಿವಸ ನೀವು ಇಷ್ಟ ದೇವತಾ ಆರಾಧನೆ ಮಾಡಿ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ತುಂಬ ಚೆನ್ನಾಗಿದೆ, ಅನುಕೂಲ ಫಲ ಸೂಚಿಸ್ತಾ ಇದೆ. ಈ ಸಾಲದಿಂದ, ಶತ್ರುಗಳಿಂದ ಹೊರಬರ್ತೀರ, ಸಾಲಬಾಧೆ ನಿವಾರಣೆಯಾಗಿ ಒಂದು ನಿರಾಳತೆ ಉಂಟಾಗುತ್ತೆ. ಇನ್ನು ಜೊತೆಗೆ ದಿವಸ ವಸ್ತು ನಷ್ಟತೆ ಇದೆ. ಇಂಪಾರ್ಟೆಂಟ್ ಬಿಟ್ಟು ಹೋಗ್ಬಿಡ್ತಕ್ಕಂಥದ್ದು. ಹಳ್ಳಿಗಳು ಊರುಗಳಿಗೆ ಹೋಗಿರ್ತೀರ ಹಬ್ಬಕ್ಕೆ ಅಂತ, ವಾಪಸ್ ಬರುವಾಗ ಅಯ್ಯೋ ಅದು ಬಿಟ್ಕೊಂಡ್ಬಿಟ್ಟೆ, ಆ ಥರದ ಒಂದು ಲಕ್ಷಣ ಇದೆ. ಹೀಗಾಗಿ ಎಚ್ಚರಿಕೆ ಇರಲಿ. ಪ್ರಾರ್ಥನೆಗೆ ದಿವಸ ಕಾರ್ತವೀರ್ಯಾರ್ಜುನ ಸ್ಮರಣೆ ಜೊತೆಗೆ ವಿಷ್ಣು ಸಹಸ್ರನಾಮ ಎರಡನ್ನೂ ಮಾಡಿ. ಇನ್ನು ಧನುಸ್ಸು ರಾಶಿ. ಧನುರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ಅಸಮಾಧಾನ ಇದೆ, ಮನಸ್ಸಿಗೆ ಬೇಸರ ಉಂಟಾಗುತ್ತೆ, ಕೆಲಸಗಳು ಪೂರ್ಣವಾಗೋದಿಲ್ಲ, ಅಂಥದ್ದೊಂದು ತೊಡಕು ಸೂಚಿಸ್ತಾ ಇದೆ. ಮತ್ತು ಸಹೋದ್ಯೋಗಿಗಳಿಂದ ಸ್ವಲ್ಪ ತೊಡಕು, ನಿಮ್ಮ ಇಷ್ಟದ ರೀತಿಯಲ್ಲಿ ಕೆಲಸಗಳು ಸಾಗಲ್ಲ, ಅದು ಪ್ರಾಬ್ಲಮ್. ಜೊತೆಗೆ ದಿವಸ ಸಂಗಾತಿ, ಪ್ರೀತಿ, ಪ್ರೇಮ ಇಂಥ ವಿಚಾರಗಳಲ್ಲೂ ಮನಸ್ತಾಪ, ಮನಸ್ಸಿಗೆ ಬೇಸರ, ಖಿನ್ನತೆ, ವ್ಯಥೆ ಇದೆಲ್ಲ ಇದೆ. ಇದು ಒಂದು ಭಾಗ ಆದರೆ ಇನ್ನೊಂದು ಭಾಗ ಇದೆ, ಅದೇನಪ್ಪ ಬುದ್ಧಿಶಾಲ್ಯ. ಅಂದರೆ ತುಂಬ ವಿಶೇಷವಾದ ಆಲೋಚನಾ ಶಕ್ತಿ ಇದೆ ನಿಮಗೆ ಈ ದಿವಸ. ಈ ದಿವಸ ನೀವು ಯೋಚನೆ ಮಾಡಿದ ಏನು ಯೋಜನೆ ಮಾಡ್ತೀರೋ, ಏನು ಪ್ಲ್ಯಾನ್ ಮಾಡ್ತೀರೋ ಆ ಪ್ಲ್ಯಾನ್ ಸಕ್ಸಸ್ ಆಗಿಬಿಡುತ್ತೆ. ಈ ತೊಡಕುಗಳಿಂದ ಹೊರಬರಲಿಕ್ಕೆ ನಿಮ್ಮ ಬುದ್ಧಿಯೇ ಕಾರಣವಾಗುತ್ತೆ. ಹೀಗಾಗಿ ಹೆಚ್ಚಿನ ಆತಂಕ ಬೇಡ. ನೀವು ಕೂಡ ನರಸಿಂಹ ಪ್ರಾರ್ಥನೆ ಮಾಡಿ ಅಥವಾ ವಿಷ್ಣು ಸನ್ನಿಧಾನಕ್ಕೆ ಹೋಗಿ ಬನ್ನಿ. ವಿಷ್ಣು ಸನ್ನಿಧಾನದ ದರ್ಶನ ಅದು ತುಂಬ ಸಹಾಯವಾಗುತ್ತೆ. ಮಕರ ರಾಶಿಯವರಿಗೆ ಈ ದಿವಸ ವೃತ್ತಿಯಲ್ಲಿ ತುಂಬ ಅನುಕೂಲವಾಗಿದೆ. ಹೆಚ್ಚಿನ ಒಂದು ಅವಕಾಶಗಳಿಗೆ ದಾರಿ ಮತ್ತು ಇರ್ತಕ್ಕಂತಹ ಸ್ಥಳದಲ್ಲಿ ಮಾನ್ಯತೆ, ಸ್ಥಾನಮಾನ ಇವೆಲ್ಲ ತುಂಬ ಚೆನ್ನಾಗಿದೆ. ಸ್ವಲ್ಪ ಸಾಲ ಸೂಚಿಸ್ತಾ ಇದೆ, ಸ್ವಲ್ಪ ಹುಷಾರಾಗಿರಿ. ಜೊತೆಗೆ ಪೆಟ್ಟು ಮಾಡ್ಕೊಳ್ತೀರಾ, ಏಟು ಬೀಳುವ ಸಾಧ್ಯತೆ ಇದೆ. ಮರದ ತುಂಡು ಅಥವಾ ಕೊರಡು ಇವುಗಳನ್ನು ಎಡವಿ ಬಿದ್ದು ಈ ಥರದೊಂದು ಲಕ್ಷಣ ಇದೆ, ಸ್ವಲ್ಪ ಹುಷಾರು. ಇನ್ನು ಇದ್ರ ಜೊತೆಗೆ ಈ ದಿವಸ ಸೌಖ್ಯ ಪ್ರಯಾಣ ಇದೆ, ಸುಖವಾದ ಪ್ರಯಾಣ ಇದೆ. ಬಂಧು ಮಿತ್ರರ ಒಡನಾಟ ತುಂಬ ಸಹಾಯವಾಗುತ್ತೆ. ಅಂದರೆ ಅವರ ಒಡನಾಟವೇ ನಿಮಗೆ ಒಂದು ಆನಂದ ತಂದುಕೊಡುತ್ತೆ. ಆ ಮಟ್ಟಿಗೆ ತುಂಬ ಚೆನ್ನಾಗಿದೆ. ಗೃಹ ಸೌಖ್ಯ ತುಂಬ ಚೆನ್ನಾಗಿದೆ. ಹೆಚ್ಚಿನ ಏನು ಸಂತೋಷವೇ ಇದೆ, ಆತಂಕ ಬೇಡ. ಪ್ರಾರ್ಥನೆಗೆ ದಿವಸ ನೋಡಿ, ತೊಡಕಿನ ನಿವಾರಣೆಗೆ ನೀವು ನರಸಿಂಹ ಕವಚವನ್ನು ಕೇಳಿಸ್ಕೊಳ್ಳಿ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ದಿವಸ ಆಹಾರ ಸಮೃದ್ಧಿ ಚೆನ್ನಾಗಿದೆ. ಕುಟುಂಬದ ವಾತಾವರಣ ಸ್ತ್ರೀಯರಿಗಂತೂ ತುಂಬ ಪರಮಾನಂದ. ಮನೆಯ ಒಡನಾಟ, ಬಂಧು ಮಿತ್ರರ ಜೊತೆಗಿನ ಒಡನಾಟ ಇದೆಲ್ಲ ತುಂಬ ಚೆನ್ನಾಗಿದೆ. ಸಹೋದರಿಂದ ತುಂಬ ಸಹಕಾರ ಸಿಗುತ್ತೆ ಈ ದಿವಸ. ವಿಶೇಷವಾದ ಅನುಕೂಲಗಳು ಉಂಟಾಗುತ್ತೆ. ಸ್ವಲ್ಪ ಮಕ್ಕಳ ವಿಚಾರದಲ್ಲಿ ಮನಸ್ಸಿಗೆ ಬೇಸರ ಉಂಟಾಗುವ ಸಾಧ್ಯತೆ ಇದೆ. ಜೊತೆಗೆ ಉದರ ಬಾಧೆ, ಯಾಕೋ ಅಜೀರ್ಣತೆ ನಿಮಗೆ ಕಾಡಬಹುದು, ಸ್ವಲ್ಪ ಹುಷಾರು. ಅತಿಯಾದ ಆಹಾರ ಸೇವನೆಯೂ ಕಾರಣ. ಯಾಕಂದರೆ ಶುಕ್ರ, ಬುಧ, ರವಿ ಎಲ್ಲ ಇದ್ದಾಗ ಖಾರ, ಸಿಹಿ, ಹುಳಿ, ಉಪ್ಪು, ಮಾವಿನಕಾಯಿ ಇತ್ಯಾದಿ ಎಲ್ಲ ತಿಂದ್ಬಿಟ್ರೆ ಏನಾಗುತ್ತೆ? ಹೊಟ್ಟೆ ಅಪ್ಸೆಟ್ ಆಗುತ್ತೆ. ಆ ಥರದೇ ಅವನ ಶುಕ್ರ ಹುಳಿಕಾರಕ. ಹೀಗಾಗಿ ಅತಿಯಾದ ಹುಳಿ ಸೇವನೆಯಿಂದ ತೊಂದರೆ, ಅದನ್ನು ಸೂಚಿಸ್ತಾ ಇದೆ. ಸ್ವಲ್ಪ ಹುಷಾರು. ಅನ್ನಪೂರ್ಣೇಶ್ವರಿ ಪ್ರಾರ್ಥನೆ ಮಾಡಿ. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ಈ ದಿವಸ ವೃತ್ತಿಯಲ್ಲಿ ತುಂಬ ಚೆನ್ನಾಗಿದೆ. ಅದರಲ್ಲಿ ಈ ಉಪನ್ಯಾಸಕಾರರು ಮತ್ತು ಈ ಬರವಣಿಗೆಗಾರರು, ಜೊತೆಗೆ ಪತ್ರಿಕೆಗಳಲ್ಲಿ ಕೆಲಸ ಮಾಡುವವರು, ಇವರಿಗೆಲ್ಲ ತುಂಬ ಚೆನ್ನಾಗಿದೆ. ಇನ್ನು ಈ ದಿವಸ ಮಾತಿನ ಒಂದು ಕೌಶಲ್ಯದಿಂದ ಎಲ್ಲರನ್ನ ಗಮನ ಸೆಳಿತೀರಾ, ಚೆನ್ನಾಗಿದೆ. ಹಣಕಾಸಿನ ಸಮೃದ್ಧತೆ ಉಂಟಾಗ್ತಾ ಇದೆ. ಮಕ್ಕಳಿಂದಾಗಿ ಹೆಚ್ಚಿನ ಹಣ ಸಹಾಯ ಉಂಟಾಗುವ ಸಾಧ್ಯತೆ ಸೂಚಿಸ್ತಾ ಇದೆ. ತುಂಬ ಚೆನ್ನಾಗಿದೆ. ಪ್ರಯಾಣದಲ್ಲಿ ಸ್ವಲ್ಪ ತೊಡಕಿದೆ. ಈ ದಿವಸ ಗ್ರಾಮದೇವತಾ ದರ್ಶನ ಮಾಡಿ. ಈ ದಿವಸ 12 ರಾಶಿಗಳವರು ರಾಶಿ ಗೊತ್ತಿಲ್ಲ ಅಂತಕ್ಕಂಥವ್ರು ಹೇಳಬಹುದಾದ ಮಂತ್ರ ಯಾವುದಪ್ಪ ಗಮನಿಸಿ. ಓಂ ಕ್ಷೀಣ ಪಾಪಾಯ ನಮಃ. ಈ ಮಂತ್ರ ಚಂದ್ರನ ಮಂತ್ರ, ಹೇಳ್ಕೊಳ್ಳಿ, ತುಂಬ ಅನುಕೂಲ ಆಗುತ್ತೆ.
ಶಾಸ್ತ್ರಿಗಳೇ, ಇಂದಿನ ಸಂಚಿಕೆಯಲ್ಲಿ 12 ರಾಶಿಗಳ ಫಲಾಫಲಗಳನ್ನು ತಿಳಿಸ್ಕೊಟ್ರಿ. ನಿನ್ನೆ ವರ್ಷದ ಒಂದು ಭವಿಷ್ಯವನ್ನು ತಿಳಿಸಿದ್ರಿ, ಇವತ್ತು ಈ ದಿನದ ಫಲಗಳನ್ನು ತಿಳಿಸ್ಕೊಟ್ರಿ. ಜೊತೆಗೆ ಕೆಲವು ತೊಡಕುಗಳಿದೆ, ಅದಕ್ಕೆ ಪರಿಹಾರವನ್ನು ಕೂಡ ತಿಳಿಸ್ಕೊಟ್ರಿ. ಒಂದು ಮಂತ್ರವನ್ನು ಕೂಡ ಪಠಣೆಗೆ ತಿಳಿಸ್ಕೊಟ್ರಿ. ಜೊತೆಗೆ ಸಂದೇಶಗಳಿಗೆ ಪರಿಹಾರ, ಈ ದಿನದ ಪಂಚಾಂಗದ ವಿಶೇಷತೆ, ಚಂದ್ರನ ಪ್ರಾರ್ಥನೆ ಎಷ್ಟು ಮಹತ್ವವಾಗಿರತ್ತೆ ಅನ್ನೋದನ್ನು ಕೂಡ ವೀಕ್ಷಕರಿಗೆ ತಿಳಿಸ್ಕೊಟ್ರಿ. ಧನ್ಯವಾದಗಳು ಶಾಸ್ತ್ರಿಗಳೇ.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇಂದಿನ ಜಾತಕ ಫಲ ವಿಶೇಷ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.